ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಬೊಮ್ಮವಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಟಿ ರವಿ ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಶಕುಂತಲಾ ನಾಗೇಶ್ ಅವಿರೋಧವಾಗಿ ಆಯ್ಕೆಯಾದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೊಮ್ಮವಾರ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಜೆಡಿಎಸ್ ಟಿ ರವಿ ಮತ್ತು ಬಿಜೆಪಿ ಬೆಂಬಲಿತ ಶಕುಂತಲಾ ನಾಗೇಶ್ ಅವಿರೋಧವಾಗಿ ಆಯ್ಕೆಯಾದರು. ನೂತನವಾಗಿ ಆಯ್ಕೆಯಾಗಿರುವ ಬೊಮ್ಮವಾರ ವಿಎಸ್ಎಸ್ಎನ್ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮತ್ತು ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಅಭಿನಂದನೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಿಸರ್ಗ ನಾರಾಯಣ ಸ್ವಾಮಿ, ನಿಮ್ಮ ನಾಯಕತ್ವದಲ್ಲಿ ಸಂಘವು ಇನ್ನಷ್ಟು ಯಶಸ್ಸನ್ನ ಕಾಣಲಿ, ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಮೂಲಕ ಸಹಕಾರ ತತ್ವಗಳನ್ನು ಎತ್ತಿ ಹಿಡಿಯುವಲ್ಲಿ ನಿಮ್ಮ ಕಾರ್ಯ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಶುಭ ಕೋರಿದರು. Yeliyur Radhakrishna, N K S T V four news, Devanahalli.
ಪ್ರಾಥಮಿಕ ಕೃಷಿ ವಿವಿಧೋದ್ದೇಶ ಬ್ಯಾಂಕ್ನ ಅಧ್ಯಕ್ಷರ ಚುನಾವಣೆ ಈ ಹಿಂದೆನೆ ಚುನಾವಣೆ ನಡೆದಿದ್ರು. ಹೈಕೋರ್ಟ್ಗೆ ಚಾಲೆಂಜ್ ಹೊಟ್ಟಿಗೋಸ್ಕರ ಏನೋ ಒಂದು ಕೋಪರೇಟಿವ್ ಏನೋ ಏನೋ ಒಂದು ರೂಲ್ಸ್ ಇದೆ, ಮೂರು ಎರಡು ಜನರಲ್ ಬಾಡಿಗೆ ಭೇಟಿ ಮೀಟ್ ಆಗಬೇಕು, ಒಂದು ಸೊಸೈಟಿಯಲ್ಲಿ ಟ್ರಾನ್ಸಿಷನ್ ಮಾಡಬೇಕು ಅನ್ನೋ ಇದಿಟ್ಕೊಂಡಿದ್ರು. ಒಂದು ಏನೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಏನು ಹೈಕೋರ್ಟ್ಗೆ ಹೋಗಿ ಓಟ್ ತಗೊಂಬಂದು ಏನು ಕಾಂಗ್ರೆಸ್ ಇದರಿಂದ ಬ್ಯಾಂಕ್ ನಮ್ಮ ಜನತಾದಳ ಮತ್ತು ಬಿಜೆಪಿಗೆ ಏನು ಬಂದಾಗಿಂದ ಬ್ಯಾಂಕ್ ಯಾವ ಸ್ಥಿತಿಯಲ್ಲಿ ಇದ್ದಿದ್ರೆ ಈ ದಿನ ಬ್ಯಾಂಕ್ನ ಸುಸ್ಥಿತಿಗೆ ತಂದು ಒಂದು ಒಳ್ಳೆ ಕಟ್ಟಡ ಕಟ್ಟಿ ಒಂದು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋ ಹಂತದಲ್ಲಿದ್ದಾಗ ಕೂಡ ಎಲ್ಲೋ ಒಂದ್ ಕಡೆಯಲ್ಲಿ ಬೇರೆ ತರ ಹೊರಟಾಗೂ ಕೂಡ ಇಲ್ಲಿನ ನಮ್ಮ ಏನ್ ನಮ್ಮ ಪಕ್ಷದ ಎರಡೂ ಪಕ್ಷದ ಮುಖಂಡರುಗಳು ಮತ್ತೆ ಕಾರ್ಯಕರ್ತರು ಎಲ್ಲ ನೂತನ ನಿರ್ದೇಶಕ ಎಲ್ಲರೂ ಸೇರಿ ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದಂಥವ್ರು ಎಲ್ಲರೂ ಸೇರಿ ಎಲ್ಲರ ಶ್ರಮದಿಂದ ಎಲ್ಲ ಸಹ ಒಂದು ಒಳ್ಳೆ ರೀತಿಯಾಗಿ ನಮ್ಮನ್ನ ಗೆಲ್ಸಿ ಈ ದಿನ ಕಟ್ಟಿದ್ದಾರೆ. ಈ ದಿನ ಎಲ್ಲ ನಿರ್ದೇಶಕರ ಸಹಕಾರ, ನಮ್ಮ ರಾಮಮೂರ್ತಿ ಅಣ್ಣವರು, ನಮ್ಮ ನಾಗೇಶ್ ಅಣ್ಣವರು, ಎಲ್ಲ ನಿರ್ದೇಶಕರು, ನೂತನ ನಿರ್ದೇಶಕರು ಎಲ್ಲರ ಸಹಕಾರದಿಂದ ಇವತ್ತು ಅಧ್ಯಕ್ಷರು ಬಂದಿದ್ದೀರಿ. ಇಲ್ಲಿಂದ ನಮ್ದು ಉದ್ದೇಶ ಒಂದೇ, ಇದು ರೈತರಿಗೆ ಏನ್ ರೈತರ ಬ್ಯಾಂಕ್ ಅಂತ ಏನ್ ಕರೀತಾರೆ, ಈ ಬ್ಯಾಂಕ್ನ ಎಲ್ಲಾ ನಿರ್ದೇಶಕರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಬ್ಯಾಂಕ್ನ ಬೆಳೆಸ್ಕೊಂಡು ಇನ್ನಷ್ಟು ಜನ ರೈತರುಗಳಿಗೆ ಸಾಲ ಕೊಡ್ಸೋದಿರ್ಬೋದು, ಹಸು ಲೋನ್ ಇರ್ಬೋದು, ಎಲ್ಲಾ ರೀತಿಯ ಲೋನ್ಗಳು ಕೊಟ್ಟು ಬ್ಯಾಂಕ್ನ ಸುಸ್ಥಿತಿಯಾಗಿ ತಗೊಂಡು ಹೋಗಂತ ಕೆಲಸ ನಾವೆಲ್ಲ ನಿರ್ದೇಶಕರು ಎಲ್ಲರೂ ನಮ್ಮ ರಾಮಮೂರ್ತಿ ನೇತೃತ್ವದಲ್ಲಿ ಎಲ್ಲರೂ ಕೂಡ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಅಲ್ಲ, ನಿಮ್ದು ಏನಾನ ಹೊಸದಾಗಿ ಯೋಜನೆಗಳೇನು?
ಯೋಜನೆಗಳು ನಮ್ಮ ಯೋಜನೆಗಳು ಏನಿದಾವೋ ನಾವು ಕೊನೆ ಬಂದಾಗೇನು ನಮ್ಮ ಹೊಸ ಬ್ಯಾಂಕ್ ಕಟ್ಟಡ ಕಟ್ಟಬೇಕು ಅಂತ ನಾವೆಲ್ಲ ಸೇರಿ ಏನ್ ಮಾತಾಡಿದ್ರಿ, ಹಳೆ ಲಾಸ್ಟ್ ಐದು ವರ್ಷ ಆಗಿದೆ ಎಲ್ಲ ನಿರ್ದೇಶಕರುಗಳು ಅಧ್ಯಕ್ಷರ ಸಹಕಾರದಿಂದ ಬ್ಯಾಂಕ್ ನೂತನ ಕಟ್ಟಡನೂ ಕಟ್ಟಿದ್ರಿ. ನಮ್ಮ ಸಾವಕನಹಳ್ಳಿ ಗೇಟಲ್ಲಿ ಇಲ್ಲಿ ಒಂದು ಅಂಗಡಿ ಓಪನ್ ಮಾಡಬೇಕು, ಲಾಗೋಡ್ ಅಂಗಡಿ ಓಪನ್ ಮಾಡಬೇಕು ಅಂತ ಏನ್ ಮಾಡಿದ್ರಿ. ಈಗ ನಮ್ದು ಅದನ್ನ ಇನ್ನ ದೊಡ್ಡ ಕಟ್ಟಡಕ್ಕೆ ಹೋಗ್ಬೇಕು ಅಂತ ಏನು ಕೋಡಿ ಮಚ್ಚ ನಾಗೇಶ್ ಅಣ್ಣವರು ನಾವೆಲ್ಲ ನೆನ್ನೆ ಮಾತಾಡೋದನ್ನ ದೊಡ್ಡ ಕಟ್ಟಡ ಮಾಡ್ಬೇಕಿದೆ. ಒಟ್ಟು ಮುಂಚೆನೆ ಈಗಾಗಲೇ ನಮ್ಮ ರಾಮಮೂರ್ತಿ ಅಣ್ಣವ್ರ ನೇತೃತ್ವ ಲಾಸ್ಟ್ ಟೈಮ್ ನಮ್ಮ ಉಗ್ನವಾಡಿ ಸರ್ಕಲ್ ಅಲ್ಲಿ ಒಂದು ಲಾಗೋಡ್ ಅಂಗಡಿ ಓಪನ್ ಮಾಡಬೇಕು ಅಂತ ಏನು ಹೊರಟಿದ್ರು. ಇದನ್ನ ಇದಾದ ತಕ್ಷಣ ಎರಡನೇದಾಗಿ ನಾವು I V C road ಅಲ್ಲಿ ಲಾಗೋಡ್ ಅಂಗಡಿಯನ್ನ ಓಪನ್ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಅದನ್ನ ಒಂದು ಜಾರಿಗೆ ತಗೊಂಡ್ಬರ್ತೀವಿ.